ಎಲ್ಲರಿಗೂ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಶುಭಾಶಯಗಳನ್ನು ಕೋರುತ್ತಾ, ಪ್ರಾಯಶಃ ಸರ್ಕಾರಿ ಹಿರಿಯ ಪ್ರಾಥಮಿಕ ಉನ್ನತೀಕರಿಸಿದ ಶಾಲೆ ನಿಡ್ಲೆ, ಇಲ್ಲಿ ದೈಹಿಕ ಶಿಕ್ಷಕರಾಗಿರುವವರು ಮತ್ತು ಯೋಗ ತರಬೇತುದಾರರಾಗಿರುವಂತಹ ಶ್ರೀಯುತ ಮರಿಯಪ್ಪ ಗೌಡರವರು ನಮ್ಮ ಜೊತೆ ಇದ್ದಾರೆ. ಇವರಿಗೆ Holapu Media ದ ಎಲ್ಲ ವೀಕ್ಷಕ ಬಂಧುಗಳ ಪರವಾಗಿ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತಿದ್ದೇನೆ. ಸರ್, ಸ್ವಾಗತ. ಮೊದಲಾಗಿ ನಿಮಗೆ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಶುಭಾಶಯಗಳನ್ನು ಕೋರುತ್ತಾ, ಖಂಡಿತ ಸರ್, ತಾವು ಒಂದಷ್ಟು ವಿದ್ಯಾರ್ಥಿಗಳನ್ನು ಯೋಗ ತರಬೇತಿಯನ್ನು ನೀಡಿ ಆ ಮಕ್ಕಳು ರಾಷ್ಟ್ರ ಅಂತಾರಾಷ್ಟ್ರ ಮಟ್ಟದಲ್ಲಿ ಅವರನ್ನು ಗುರುತಿಸುವಂತೆ ಮಾಡಿದ್ದೀರಾ.
ತಮಗೂ
ನಿಮಗೆ ಈ ಒಂದು ಯೋಗದಲ್ಲಿ ಯಾವ ರೀತಿಯಲ್ಲಿ ಆಸಕ್ತಿ ಬೆಳೆಯಿತು ಮತ್ತು ಇದನ್ನು ತಾವು ಎಲ್ಲಿ ಕಲ್ತುಕೊಂಡ್ರಿ ಅನ್ನುವಂತಹ ಒಂದು ವಿವರವನ್ನು ನಮ್ಮ ವೀಕ್ಷಕರಿಗೆ ತಿಳಿಸಬೇಕು.
ಎಲ್ರಿಗೂ ವಿಶ್ವ ಯೋಗ ದಿನಾಚರಣೆಯ ಶುಭಾಶಯಗಳನ್ನು ಹೇಳುತ್ತಾ, ಈಗ ನಾನು ಯೋಗ ತರಬೇತಿಯನ್ನು ಪಡೆದದ್ದು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಶಾಂತಿವನ ಟ್ರಸ್ಟಿನಿಂದ ಎರಡು ಸಾವಿರದ ಮೂರರಲ್ಲಿ ನಾನು ಈ ಒಂದು ಯೋಗ ತರಬೇತಿಯನ್ನು ಯೋಗ ಗುರುಗಳಾಗಿರ್ತಕ್ಕಂಥ ನರೇಂದ್ರ ಕಾಮತ್ರು, ಹಾಗೆ ರಾಘವೇಂದ್ರ ಪೈಗಳು, ನಾಗರಾಜ್ ಸರ್ ಇವರಿಂದ ನಾವು ಒಂದು ಹತ್ತು ದಿವಸಗಳ ಯೋಗ ತರಬೇತಿಯನ್ನು ಪಡೆದು ನಂತರ ನನ್ನ ವೃತ್ತಿ ಶಿಕ್ಷಣದ ಜೊತೆಗೆ ನನ್ನ ದೈಹಿಕ ಶಿಕ್ಷಣದ ಜೊತೆಗೆ ಈ ಯೋಗವನ್ನೇ ಅಳವಡಿಸಿಕೊಂಡು ಸಾವಿರಾರು ಮಕ್ಕಳಿಗೆ ಯೋಗ ತರಬೇತಿಯನ್ನು ನಾನು ಕೊಟ್ಟಿದ್ದೀನಿ. ಹಾಗೆ ಅದರಲ್ಲಿ ಯೋಗ ಸ್ಪರ್ಧೆ ಕೆಲವು ನಮ್ಮ ಇಲಾಖಾ ವತಿಯಿಂದ ನಡೆಯುವಂಥ ಸ್ಪರ್ಧೆ ಇರ್ಬೋದು ಅಥವಾ ಇನ್ನಿತರ ಸಂಘ ಸಂಸ್ಥೆಗಳು ನಡೆಸುವಂಥ ಸ್ಪರ್ಧೆಗಳಲ್ಲಿ ನಮ್ಮ ನನ್ನಲ್ಲಿ ನಮ್ಮ ಶಾಲೆಯಲ್ಲಿ ತರಬೇತಿ ಪಡೆದಂತಹ ಮಕ್ಕಳು ಹಲವಾರು ಮಕ್ಕಳು ಅದರಲ್ಲಿ ಭಾಗವಹಿಸಿ ರಾಜ್ಯ ಮಟ್ಟ ರಾಷ್ಟ್ರ ಮಟ್ಟದಲ್ಲಿ ಉನ್ನತ ಸ್ಥಾನವನ್ನು ಪಡೆದು ಅವರು ತಮ್ಮ ಜೀವನದಲ್ಲೇ ಅದನ್ನು ಅಳವಡಿಸಿಕೊಂಡು ಅವರ ಮುನ್ನ ಅವರಿಗೆ ಬೇಕಾದಂತಹ ಶಿಕ್ಷಣಕ್ಕೆ ಬೇಕಾದಂತಹ ಒಂದು ಸವಲತ್ತು ಈ ಒಂದು ಯೋಗ ದಿಂದಾಗಿ ಅವರಿಗೆ ದೊರಕಿದೆ ಅನ್ನುವಂಥದ್ದನ್ನು ಹೇಳೋಕ್ಕೆ ನನಗೆ ಬಹಳಷ್ಟು ಸಂತೋಷ ಆಗ್ತಾಯಿದೆ.
ಖಂಡಿತ ಸರ್. ಪ್ರಾಯಶಃ ತಾವು ನಮ್ಮ ಬೆಳ್ತಂಗಡಿ ತಾಲೂಕಿನ ಹಲವು ಶಾಲೆಗಳಲ್ಲಿ ತಮ್ಮ ಒಂದು ಶಿಕ್ಷಣ ವೃತ್ತಿಯನ್ನು ಸಲ್ಲಿಸ್ತಾ ಇದ್ದೀರಾ. ತಾವು ಹೋದ ಕಡೆಗಳಲ್ಲಿ ಎಲ್ಲ ಕಡೆಗಳಲ್ಲೂ ಕೂಡ ಒಂದಷ್ಟು ವಿದ್ಯಾರ್ಥಿಗಳನ್ನು ಯೋಗದ ಕಡೆಗೆ ಪ್ರೇರೇಪಿಸಿ ಅವರಿಗೆ ಯೋಗ ತರಬೇತಿಯನ್ನು ನೀಡ್ತಾ ಇದ್ದೀರಾ. ಇಂದಿನ ಯುವ ಸಮೂಹ ಅಥವಾ ವಿದ್ಯಾರ್ಥಿಗಳಲ್ಲಿ ಯೋಗ ಕಲಿಕೆಯ ಬಗೆಗಿನ ಆಸಕ್ತಿ ಯಾವ ರೀತಿಯಲ್ಲಿದೆ?
ನೋಡಿ, ನಾವು ಯೋಗ ಅಂದರೆ ಏನು ಅಂತ ಮೊದಲು ತಿಳ್ಕೋಬೇಕು. ನಾವು ಇವತ್ತು ಯೋಗ ಅಂತ ಅಂದರೆ ಬರೀ ಆಸನ, ಪ್ರಾಣಾಯಾಮ ಇದಕ್ಕೆ ಮಾತ್ರ ನಾವು ಸೀಮಿತವನ್ನು ಗೊಳಿಸಿದ್ವಿ. ಆದರೆ ಯೋಗ ಅನ್ನುವಂಥದ್ದು ಬರೀ ಆಸನ ಪ್ರಾಣಾಯಾಮಗಳಲ್ಲ, ಅದರಲ್ಲಿ ಬರುವಂತಹ ಏನು ಪತಂಜಲಿ ಮಹರ್ಷಿಯವರು ನಮಗೆ ತಿಳಿಸಿಕೊಟ್ಟಿರ್ತಕ್ಕಂತಹ ಏನು ರಾಜಯೋಗ, ಅದರಲ್ಲಿ ಬರುವಂಥ ಅಷ್ಟಾಂಗ ಯೋಗಗಳನ್ನು ನಮ್ಮಲ್ಲಿ ಅಳವಡಿಸಿಕೊಂಡ್ರೆ ಮಾತ್ರ ನಾವು ಒಂದು ಯೋಗಿ ಅನ್ನುವಂಥ ಒಂದು ಉತ್ತಮವಾದ ಆರೋಗ್ಯ ಮತ್ತು ಮಾನಸಿಕವಾಗಿ ದೈಹಿಕವಾಗಿ ಉತ್ತಮ ಆರೋಗ್ಯವನ್ನು ಪಡೆಯೋಕ್ಕೆ ಸಾಧ್ಯ. ಅಷ್ಟಾಂಗ ಯೋಗದಲ್ಲಿ ಬರುವಂತಹ ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ, ಈ ಥರ ಎಂಟು ಅಂಗಗಳಿವೆ. ಅದರಲ್ಲಿ ಮೊದಲು ಬರುವಂಥದ್ದೇ ಯಮ. ಯಮ ಅಂತಂದರೆ ನಮಗೆ ಗೊತ್ತಿದೆ, ನಾವು ಯಮ ಪಂಚಕಗಳು ಸತ್ಯ, ಹಿಂಸಾ, ಅಸ್ಥೇಯ, ಬ್ರಹ್ಮಚರ್ಯ, ಪರಿಗ್ರಹ ಅನ್ನುವಂಥ ಈ ನಾಲ್ಕು ಅಂಗಗಳನ್ನು ನಮ್ಮಲ್ಲಿ ನಾವು ಅಳವಡಿಸಿಕೊಂಡು ಆಮೇಲೆ ಬರುವಂಥ ನಿಯಮಗಳನ್ನು ನಾವು ಏನು ಸಮಾಜದಲ್ಲಿ ನಾವು ಯಾವ ರೀತಿಯಾಗಿ ಇರಬೇಕು ಅನ್ನುವಂತಹ ಒಂದು ನಿಯಮಗಳನ್ನು ನಮ್ಮಲ್ಲಿ ರೂಢಿಸಿಕೊಂಡು ಆಮೇಲೆ ಬರುವಂಥದ್ದು ಆಸನ. ಅದನ್ನು ನಮ್ಮ ಅದು ಆಸನ ಇರುವಂಥದ್ದು ನಮ್ಮ ದೇಹದ ಅಂಗಾಂಗಗಳನ್ನು ವಿವಿಧ ರೂಪದಲ್ಲಿ ನಿರಂತರವಾಗಿ ಅದಕ್ಕೆ ಒಂದು ಚಾಲನೆಯನ್ನು ಕೊಟ್ಟು ಅದು ಸುಸ್ಥಿತಿಯಲ್ಲಿ ಇಟ್ಕೊಳ್ಳೋಕ್ಕೆ ಬೇಕಾಗುವಂಥ ಒಂದು ವ್ಯವಸ್ಥೆ ಆಸನ. ಆಮೇಲೆ ಬರುವಂಥದ್ದು ಪ್ರಾಣಾಯಾಮ. ಪ್ರಾಣಾಯಾಮ ಗೊತ್ತಿದೆ, ಉಸಿರಿನ ಜೊತೆಗೆ ನಾವು ಮಾಡುವಂತಹದ್ದು. ಉಸಿರು ಒಂದು ಜೀವಿಯ ಜೀವಿತಾವಧಿಯನ್ನು ನಿರ್ಧರಿಸುವುದೇ ಅವನು ಮಾಡುವಂಥ ಉಸಿರಾಟದ ಲೆಕ್ಕದಲ್ಲಿ. ಆ ಕಾರಣ ಪ್ರಾಣಾಯಾಮ ಪ್ರಾಣವನ್ನು ವಿಸ್ತರಿಸುವುದು ಅಂತ ಒಂದು ಅರ್ಥ ಬರ್ತದೆ. ಹಾಗೆ ನಾವು ಎಷ್ಟು ನಿಧಾನಗತಿಯಲ್ಲಿ ನಾವು ಉಸಿರನ್ನು ತೆಗೆದುಕೋತೀವೋ ಅಷ್ಟು ಆಯುಷ್ಯ ನಮಗೆ ಜಾಸ್ತಿ ಆಗುತ್ತೆ ಅನ್ನುವಂಥದ್ದು ಈ ಪ್ರಾಣಾಯಾಮದ್ದು. ಹೀಗೆ ನಂತರ ಬರುವಂಥದ್ದು ಅದೆಲ್ಲ ಅದು ಅಭ್ಯಾಸ ಮಾಡಿಸೋಕ್ಕೆ ಇನ್ನೊಬ್ಬರ ಕೈಯಿಂದ ಬರುವಂಥ ಅಭ್ಯಾಸ ಮಾಡಿ ಅದನ್ನು ತರಬೇತಿಗೊಳಿಸೋಕ್ಕೆ ಸಾಧ್ಯ ಅಲ್ಲ, ಅದು ಸ್ವಯಂವಾಗಿ ಅವನು ತಿಳ್ಕೊಂಡು ಮುಂದಕ್ಕೆ ಹೋಗುವಂಥದ್ದು. ಹೀಗೆ ಈ ಎಂಟು ಅಂಗಗಳನ್ನು ನಮ್ಮನ್ನು ನಾವು ಸರಿಯಾಗಿ ನಮ್ಮ ಜೀವನದಲ್ಲಿ ರೂಢಿಸಿಕೊಂಡ್ರೆ ಯಾವುದೇ ರೀತಿಯ ಕಾಯಿಲೆಗಳಾಗಲಿ ಅಥವಾ ಯಾವುದೇ ರೀತಿಯ ಮಾನಸಿಕ ಒತ್ತಡಗಳಾಗಿ ಇಲ್ಲದೆ ನಮ್ಮ ಜೀವನವನ್ನು ಸುಖಮಯವಾಗಿ ಸಾಗಿಸ್ಬೋದು ಅನ್ನುವಂಥದ್ದು ಈ ಯೋಗಶಾಸ್ತ್ರ ಹೇಳುತ್ತೆ.
ಖಂಡಿತ ಸರ್. ಪ್ರಾಯಶಃ ನಾವು ಕೆಲವೊಂದು ವಿಚಾರಗಳನ್ನು ಗಮನಿಸಿದಾಗ ಕೆಲವು ಮಕ್ಕಳಲ್ಲಿ ಬಾಲ್ಯದಲ್ಲೇ ಯಾವುದು ಸಣ್ಣ ಪುಟ್ಟ ವಿಚಾರಗಳಿಗೆ ದುಡುಕುವಂಥದ್ದು, ಯಾವುದು ತಪ್ಪು ನಿರ್ಧಾರಗಳನ್ನು ತಗೊಳ್ಳುವಂಥ ವಿಚಾರಗಳನ್ನು ನಾವು ಕೆಲವೊಂದು ಮಾಧ್ಯಮಗಳಲ್ಲಿ ನೋಡಿರ್ತೇವೆ. ಅಂದರೆ ಅವರ ಒಂದು ಮಾನಸಿಕ ಒತ್ತಡ ಇರ್ಬೋದು, ಅಥವಾ ಇಂದಿನ ಜನಜೀವನ ಪದ್ಧತಿ ಇರ್ಬೋದು, ಅಥವಾ ಇಂದಿನ ಆಹಾರ ಪದ್ಧತಿ, ಇವೆಲ್ಲವೂ ಕೂಡ ಈ ಮಕ್ಕಳಲ್ಲೂ ಕೂಡ ಅವರು ಬೆಳೆಯುವಂತಹ ಪರಿಸರದಿಂದ ಒಂದಷ್ಟು ಕೆಟ್ಟ ಹಾದಿಗೆ ತುಳಿಯುವಂಥದ್ದು ಕೂಡ ಹೆಚ್ಚಾಗಿ ಕಂಡುಬರುತ್ತೆ. ಯೋಗದ ಮುಖ್ಯವಾಗಿ ಆ ಮಕ್ಕಳನ್ನು ಅಥವಾ ಮಕ್ಕಳಲ್ಲಿ ಬಾಲ್ಯದಲ್ಲಿ ಒತ್ತಡತನವನ್ನು ಯಾವ ರೀತಿಯಲ್ಲಿ ಕಮ್ಮಿಗೊಳಿಸುವಂತಹ ಒಂದು ಪ್ರಯತ್ನ ಸಾಧ್ಯ ಸರ್?
ಖಂಡಿತ ಸಾಧ್ಯ ಇದೆ. ಯಾಕೆಂತಂದರೆ ಯೋಗ ಅನ್ನುವ ಪದದ ಅರ್ಥವೇ ಒಂದುಗೂಡಿಸುವುದು ಅನ್ನುವಂಥದ್ದು. ಅಂದರೆ ನಮಗೆ ಸಾಮಾನ್ಯವಾಗಿ ನಾವು ಹೇಳಬೇಕು ಅಂತಂದರೆ ಯೋಗ ಅನ್ನುವಂಥದ್ದು ನಾವೊಂದು ಜೀವನದ ಕಲೆ. ಅದು ನಾವು ಜೀವನವನ್ನು ಯಾವ ರೀತಿಯಾಗಿ ಮಾಡಬೇಕು, ಯಾವ ರೀತಿಯಾಗಿ ನಾವು ಸಮಾಜದಲ್ಲಿ ಹೊಂದಿಕೊಂಡು ಬಾಳಬೇಕು ಅನ್ನುವಂಥದ್ದನ್ನು ತಿಳಿಸಿಕೊಡುವುದೇ ನಮ್ಮ ಜೀವನ ಪದ್ಧತಿ. ಅದೇ ಯೋಗದಲ್ಲಿರುವಂಥದ್ದು. ನಾನು ಹೇಳಿದ್ದೀನಿ, ಪ ಯಮ ನಿಯಮ ಆಸನ. ಯಮ ನಿಯಮಗಳು ಅಂತಂದರೆ ನಾವು ಸಮಾಜದಲ್ಲಿ ಯಾವ ರೀತಿಯಾಗಿರಬೇಕು, ನಾವು ಹೇಗಿರಬೇಕು ಅನ್ನುವಂಥದ್ದು ತಿಳಿಸ್ಕೊಡೋದು ಯಮ. ಈ ಯಮವನ್ನು ಮತ್ತು ನಿಯಮವನ್ನು ನಮ್ಮಲ್ಲಿ ಅಳವಡಿಸಿಕೊಂಡ್ರೆ ನಂತರ ನಾವು ದೇಹದ ದಂಡನೆ, ದೇಹದ ದಂಡನೆ ಮಾಡುವಂಥದ್ದಲ್ಲ. ಈಗ ನಾವು ದೈಹಿಕ ಶಿಕ್ಷಣ ಮತ್ತು ಯೋಗ ಇದು ಎರಡಕ್ಕೂ ಭಾರಿ ವ್ಯತ್ಯಾಸ ಇದೆ. ದೈಹಿಕ ಶಿಕ್ಷಣದಲ್ಲಿ ಅಲ್ಲಿ ವೇಗವಾಗಿ ನಡೀತದೆ, ಆದರೆ ಯೋಗದಲ್ಲಿ ಹಾಗಲ್ಲ. ನಮ್ಮ ಅಂಗಾಂಗಗಳ ಚಲನೆಯು ನಮ್ಮ ಅರಿವಿಗೆ ಬರುವ ಹಾಗೆ ನಾವು ಮಾಡುವಂಥದ್ದು. ಆದ ಕಾರಣ ಯಾವುದೇ ಒಂದು ಒತ್ತಡ ಇರ್ಬೋದು, ಯಾವುದೇ ಒಂದು ಸಮಸ್ಯೆಗಳು ಇರ್ಬೋದು, ಅದೆಲ್ಲವೂ ಯೋಗದಿಂದ ಖಂಡಿತವಾಗಿ ನಾವು ಅದನ್ನು ಪಡಿಬೋದು ಅನ್ನುವಂಥದ್ದು. ಯಾಕೆಂತಂದರೆ ಯೋಗ ಅಂತಂದರೆ ಸಮತ್ವಂ ಯೋಗ ಮುಚ್ಚತೆ ಅನ್ನುವಂಥ ಒಂದು ಮಾತಿದೆ. ಸಮತ್ವಂ ಯೋಗ ಮುಚ್ಚತೆ. ಸಮತ್ವ ಅಂತಂದರೆ ಎಲ್ಲವೂ ಸಮಾನವಾಗಿ, ಏನು ನೋವು ನಲಿವು ಕಷ್ಟ ಸುಖ ಇದೆಲ್ಲವನ್ನು ಸಮಾನವಾಗಿ ನಾವು ಸ್ವೀಕಾರ ಮಾಡಿದರೆ, ಈಗ ಒಂದು ಕ್ರೀಡೆಯಲ್ಲಿ ನಾವು ಆಟ ಆಡುವಾಗ ಗೆಲುವನ್ನು ನಾವು ಸ್ವೀಕಾರ ಮಾಡ್ತೀವಿ, ಅದೇ ರೀತಿ ನಾವು ಸೋಲನ್ನು ಸ್ವೀಕಾರ ಮಾಡಬೇಕು. ಅದೇ ಮನಸ್ಸಿನಿಂದ ಸೋಲನ್ನು ಸ್ವೀಕಾರ ಮಾಡಬೇಕು. ಈ ಥರದ ಒಂದು ಸಮತ್ವ ಭಾವನೆಯನ್ನು ನಾವು ಒಂದೇ ನಮ್ಮಲ್ಲಿ ಅಳವಡಿಸಿಕೊಂಡ್ರೆ ಖಂಡಿತವಾಗಿ ನಾವು ಆರೋಗ್ಯವಾಗಿ ಎಲ್ರಿಗೂ ಬೇಕಾಗುವಾಗೆ ಸಮಾಜ ಸಮಾಜಕ್ಕೆ ಪೂರಕವಾದಂಥ ಜೀವನವನ್ನು ಮಾಡಿಕೊಂಡು ನಾವು ಖಂಡಿತವಾಗಿ ಯಶಸ್ಸನ್ನು ಅದರಲ್ಲಿ ಗಳಿಸ್ಬೋದು ಅನ್ನುವಂಥದ್ದನ್ನು ಹೇಳ್ಬೋದು.
Thank you sir.
Thank you.
ನೀವು ಯೋಗ ತರಬೇತಿಯನ್ನು ನೀಡಿದಂತಹ ಹಲವಾರು ವಿದ್ಯಾರ್ಥಿಗಳು ರಾಷ್ಟ್ರ ಅಂತಾರಾಷ್ಟ್ರ ಮಟ್ಟದಲ್ಲಿ ಯೋಗದ ಪ್ರಶಿಕ್ಷಣವನ್ನು ನೀಡುವುದರ ಮೂಲಕ, ಪ್ರದರ್ಶನವನ್ನು ನೀಡುವುದರ ಮೂಲಕ ಗುರುತಿಸಿಕೊಳ್ಳುವಂಥವರಾಗಿದ್ದಾರೆ. ಆ ಮಕ್ಕಳ ವಿಚಾರಧಾರೆಯನ್ನು ನಮ್ಮ ಜೊತೆ ಹಂಚಿಕೊಳ್ಬೋದು ಸರ್.
ಸುಮಾರು ಮಕ್ಕಳು ನಮ್ಮಲ್ಲಿ ರಾಜ್ಯ ರಾಷ್ಟ್ರ ಮಟ್ಟಕ್ಕೆ ಆಯ್ಕೆಯಾದಂಥ ಮಕ್ಕಳು ಇದ್ದಾರೆ. ಅದರಲ್ಲಿ ನೋಡಿ ಅವರಿಗೆ ಏನಾಗಿದೆ ಅಂತಂದರೆ, ಈ ಪ್ರೈಮರಿಯಲ್ಲೇ ಅವರು ರಾಜ್ಯ ಮಟ್ಟಕ್ಕೆ ಹೋದ ಕಾರಣ ಒಳ್ಳೊಳ್ಳೆ ಶಿಕ್ಷಣ ಸಂಸ್ಥೆಯಲ್ಲಿ, ನಮ್ಮ ಎಸ್ ಡಿ ಎಮ್ ಶಿಕ್ಷಣ ಸಂಸ್ಥೆಯಲ್ಲಿ ಅವರಿಗೆ ಉಚಿತವಾದ ಶಿಕ್ಷಣವನ್ನು ಅವರ ಕೊನೆಯ ಶಿಕ್ಷಣ ತನಕ ಆ ಒಂದು ಉಚಿತವಾದ ಶಿಕ್ಷಣವನ್ನು ಪಡೆಯೋಕ್ಕೆ ಒಂದು ಅವಕಾಶ ಸಿಕ್ತು. ಹಾಗೆ ಅಷ್ಟೇ ಅಲ್ಲದೆ ಅವರು ಉತ್ತಮವಾದ ಸ್ಥಾನವನ್ನು, ಸುಮಾರು ಮಕ್ಕಳು ಇವತ್ತು ಉತ್ತಮವಾದ ಸ್ಥಾನವನ್ನು ಪಡೆದಿದ್ದಾರೆ. ಹಾಗೆ ಪ್ರಕೃತಿ ಮತ್ತು ಯೋಗ ಚಿಕಿತ್ಸಾಲಯದ ಆ ಒಂದು ಇದನ್ನು ಪಡ್ಕೊಂಡು ಅವರು ಸಮಾಜಕ್ಕೆ ಇವತ್ತು ಸೇವೆಯನ್ನು ಒದಗಿಸ್ತಾ ಇದ್ದಾರೆ. ಮತ್ತು ಇನ್ನು ಕೆಲವರು ಯೋಗ ತರಬೇತಿದಾರರಾಗಿ ಇನ್ನೂ ಹೆಚ್ಚಿನ ಜನರಿಗೆ ತರಬೇತಿಯನ್ನು ನೀಡ್ತಾ ಇದ್ದಾರೆ. ಹಾಗೆ ಶಾಂತಿವನ ಟ್ರಸ್ಟಿನಿಂದ ನಮಗೆ ವರ್ಷಕ್ಕೆ ಎರಡು ಸಲ ಬೇಸಿಗೆ ರಜೆ ಮತ್ತು ದಸರಾ ರಜೆಯಲ್ಲಿ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಯೋಗ ತರಬೇತಿ, ಸಾರ್ವಜನಿಕರಿಗೆ ಯೋಗ ತರಬೇತಿಯನ್ನು ನೀಡುವುದು, ಯೋಗ ಸಂಗಮ ಅನ್ನುವಂಥ ಒಂದು ಕಾರ್ಯಕ್ರಮವನ್ನು ನಾವು ಮಾಡ್ತೀವಿ. ಅದಕ್ಕೆ ಆ ಒಂದು ಆ ಸೇವೆಯನ್ನು ನಮ್ಮ ವಿದ್ಯಾರ್ಥಿಗಳು ಕೊಡ್ತಾ ಇದ್ದಾರೆ ಅನ್ನುವಂಥದ್ದು ಹೇಳೋಕ್ಕೆ ನಾನು ಭಾಳ ಖುಷಿ ಪಡ್ತಾ ಇದ್ದೀನಿ.
ಖಂಡಿತ ಸರ್, ನಿಮ್ಮಿಂದ ಇನ್ನಷ್ಟು ಯೋಗ ಪ್ರತಿಭೆಗಳು ನಮ್ಮ ಸಮಾಜಕ್ಕೆ ಒಂದು ಸೇವೆಯನ್ನು ನೀಡುವಂತಹ ಯೋಗ ಪ್ರತಿಭೆಗಳು ದೊರಕಲಿ ಅನ್ನುವಂತಹ ಆಶಯದೊಂದಿಗೆ ತಮಗೆ ಮಗದೊಮ್ಮೆ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಶುಭಾಶಯಗಳನ್ನು ಕೋರುತ್ತಾ ನಮ್ಮ ಎಲ್ಲ ವೀಕ್ಷಕ ಬಂಧುಗಳ ಪರವಾಗಿ ತಮಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. Holapu Media Ujire.